Welcome back to Preethi's Prapancha. ನಾನು ಕರ್ಣ. ನಮ್ಮ ಅಮ್ಮನ ಹೆಸರು ಪ್ರೀತಿ, ಗೊತ್ತಿಲ್ವಲ್ಲ?
Hello everyone, welcome back to Preethi's Prapancha. Karna already vlog start ಮಾಡಿದ್ರೆ, ಜಸ್ಟ್ ಹೇಳೋಣ ಅಂತ ಅಂದ್ಬಿಟ್ಟು ಇಟ್ಕೊಂಡೆ, ಅವನೇ ವ್ಲಾಗ್ ಸ್ಟಾರ್ಟ್ ಮಾಡ್ದ. ಎಸ್, ಇವಾಗ ಸಂಡೇ ಆಫ್ಟರ್ನೂನ್ ಆಗಿದೆ. ಆಫ್ಟರ್ನೂನು ಅಲ್ಲ, ಈವ್ನಿಂಗ್ ಅಲ್ಲ, 2:30 ಆಗಿದೆ ಆಲ್ರೆಡಿ. ಇವಾಗ ಮಧ್ಯಾಹ್ನ ಅಡುಗೆ ಮಾಡೋಕ್ಕೆ ಬಂದಿದ್ದೀವಿ.
ಮರಿ ಅದೆಲ್ಲ ಹುಲಿ ಮರಿ.
ಸಂಡೇ ಸ್ಪೆಷಲ್ ಇವತ್ತು ಚಿಕನ್ ಚಾಪ್ಸ್ ಮತ್ತು ಕಬಾಬ್ ಮಾಡ್ತಿದ್ದೀವಿ. ಬಿರಿಯಾನಿ ಮಾಡೋಣ ಅಂದ್ಕೊಂಡು ಕಬಾಬ್ ಮಾಡ್ತಿರೋದ್ರಿಂದ ಅದನ್ನ ತಿನ್ಕೊಂಡು ಸುಮ್ಮನೆ ಬಿರಿಯಾನಿ ವೇಸ್ಟ್ ಆಗುತ್ತೆ ಅಂತ ಹೇಳಿ ಬಿರಿಯಾನಿ ಮತ್ತೆ ತಿಂದು ತಿಂದು ಬೇಜಾರಾಗಿದೆಯಂತೆ.
ಅಯ್ಯೋ ಪಪ್ಪ, ಪಪ್ಪಿ ಅಷ್ಟೊಂದು ಸೀದಾ ಇದ್ದಾರೆ.
ನನ್ನ ತಮ್ಮಂಗೆ ಕಾಲ್ ಮಾಡಿದ್ದೆ, ಅವನು ಏನಾದರೂ ಮಾಡು ಅಂತ ಹೇಳ್ದ. ಹಾಗಾಗಿ ಡಿಫ್ರೆಂಟಾಗೆ ಮಾಡೋಣ ಅಂತ ಹೇಳ್ಬಿಟ್ಟು ಚಿಕನ್ ಚಾಪ್ಸ್ ಮಾಡಿ ಕಬಾಬ್ ಮಾಡ್ತಿದ್ದೀನಿ.
ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ ನಾನು. ನಮ್ಮಮ್ಮ ಸುಮ್ಮನೆ ಇಲ್ಲಿ ಮಿಕ್ಸಿಲಿ ಜ್ಯೂಸ್ ಮಾಡ್ತೈತೆ, ಕಾಯಿ ಜ್ಯೂಸ. ಇದಾಕಕ್ಕೆ ಕುಕ್ಕರ್ಗೆ ಹಾಕ್ಬಿಟ್ಟು ಕುಂತ್ಬಿಟ್ಟು ಕಾಸು ಮಾಡುತ್ತೆ, ಕಾಸು ಕಾಸು.
ನೀನು ಹೇಳಿದ ಅರ್ಥ ಆಗಿಲ್ಲ ಅವರಿಗೆ.
ಹಾ.
ನೀನು ಹೇಳಿದ ಅರ್ಥ ಆಗಿಲ್ಲ, ಜೋರಾಗಿ ಸ್ಪಷ್ಟವಾಗಿ ಹೇಳಬೇಕು.
ಎಲ್ಲ
ಏ, ಅದೇ ಹೇಳ್ಬೇಡ ಬಿಡು ಕರ್ಣ.
ಪ್ರೀತಿ ಪ್ರಪಂಚ. ಸಂಡೇ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ.
ಸಂಡೇ ವ್ಲಾಗ್ ಶುರು ಮಾಡ್ತಿದ್ದಾರೆ ಕರ್ಣ ಅವರು ಇವತ್ತು. ಕರ್ಣ ಅವರು,
ಇವತ್ತು ನಾವು ಈಗ ಚಿಕನ್ ತಂದಾಯ್ತು. ನಮ್ಮ ಅಪ್ಪ ನೋಡಿ ಎಲ್ಲಾನು ಹುಡ್ದಿ ಹುಡ್ದಿ ಎಲ್ಲ ಸಿಪ್ಪೆಲ್ಲ ನೆಡೀತಾ ಇದ್ದಾರೆ ನಮ್ಮ ಅಪ್ಪವರು.
ಕರ್ಣ ಯಾಕೋ ಬ್ಲ್ಯಾಕಿ ಕಾಣಿಸ್ತಿದ್ದಾನೆ. ಏನ್ ಮಾಡ್ತಿದ್ದಾರೆ?
ನಮ್ಮ ಅಮ್ಮ ಎಲ್ಲರನ್ನು ಕೈ ಕುಯ್ಕೊಂಡು ರೆಡಿ ಮಾಡ್ಕೊಡ್ತಾ ಇದ್ದಾರೆ ಸಾಂಬಾರ್ಗೆ ಹಾಕಕ್ಕೆ. ನಾನು ಸುಮ್ಮನೆ ನೋಡ್ತಾ ಇದ್ದೀನಿ. ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ ನಾನು. ಕುಕ್ಕರ್ ಹಾಲೆ ಇಟ್ಟೈತೆ ಈಗ. ಬಿರಿಯಾನಿ ಪೇಸ್ಟ್ ಮಾಡ್ತಾವ್ರೆ.
ಏಯ್, ಬಿರಿಯಾನಿ ಮಾಡ್ತಿಲ್ಲ,
ಏನ್ ಮಾಡ್ತಾ ಇರೋದಮ್ಮ?
ಚಾಪ್ಸ್ ಮತ್ತೆ ಕಬಾಬು ಇವತ್ತು.
ಸಾಸು ಮತ್ತೆ ಕಬಾಬ್ ಮಾಡ್ತವ್ರೆ.
ಇವತ್ತು ನನ್ನ ಮಗ ನಾನ್ ವೆಜ್ ತಿನ್ನಲ್ಲ, ಕಬಾಬು ತಿನ್ನಲ್ಲ, ಚಾಪ್ಸು ತಿನ್ನಲ್ಲ.
ಏ, ಕಬಾಬ್ ತಿಂತೀನಿ.
ಇವತ್ತು ಫುಲ್ ಪ್ಯೂರ್ ವೆಜ್ಜು.
ಹಾ, ಈಗ ಕೂಗಾಕಿಟ್ಟೈತೆ ಕುಕ್ಕರ್.
ಎಲ್ಲ ನಿಂತು ನಿಂತು ಅನ್ನ ಮಗನೆ ಮಾಡಿರೋದು ನಾನು.
ನಮ್ಮಮ್ಮ
ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಚಪಾತಿ ಮಾಡಿ,
ಚಪಾತಿ ಮುಗ್ದೋಯ್ತು, ಖಾಲಿ ಆಯ್ತು ಈಗ.
ಚಪಾತಿಗೆ ಬೀಟ್ರೂಟ್ ಪಲ್ಯ ಮಾಡಿದ್ವಿ. ನಾನು ಚಪಾತಿ ಮಾಡ್ತಿದ್ದೆ.
ಆಮೇಲೆ
ಇವತ್ತು ಅಪ್ಪ ಮಗ ಇಬ್ಬರು ನನಗೆ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಹೆಲ್ಪ್ ಮಾಡಿದ್ರು. ಕರ್ಣ, ಏನು ಹೆಲ್ಪ್ ಮಾಡಿದೆ ನೀನು ನನಗೆ?
ನಿಮಗೆ ಸಾಕು ತಂದ್ಕೊಟ್ಟೆ.
ಇಲ್ಲೋಡು ಅಲ್ಲ ಮಗ್ನೆ, ಬೆಳಿಗ್ಗೆ ಏನು ಹೆಲ್ಪ್ ಮಾಡಿದೆ? ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಬೇಕಿದ್ರೆ
ಏನ್ ಮಾಡ್ದೆ ಅಮ್ಮ ನಿಮ್ಗೆ?
ಬೀಟ್ರೂಟ್ ಪಲ್ಯ ಮಾಡೋಕ್ಕೆ ಏನು ಹೆಲ್ಪ್ ಮಾಡ್ಕೊಟ್ಟೆ?
ಏನ್ ಮಾಡ್ಕೊಟ್ಟೆ?
ಮರ್ತ್ಕೊಂಡವನೆ ಅವನೇ ಡುಡು.
ಏನು ಅಂತ?
ನೀನು ಬೆಳಿಗ್ಗೆ ಏನು ಹೆಲ್ಪ್ ಮಾಡಿದೆ? ಪಪ್ಪ ನೀನು ಸೇರ್ಕೊಂಡು ಏನೇನು ಹೆಲ್ಪ್ ಮಾಡಿದ್ರಿ ನನಗೆ?
ಬೀಟಲ್ಲಿ ತುರ್ಕೋತಿ ನಾನು, ಬೀಟಲ್ಲಿ ತುಳ್ಕೊಂಡು ಕಲ್ತೀವಿ. ನಾನು ಪಾಪ ಒಳ್ಳೆ ತುಳಿತಿದ್ದು. ನಮ್ಮಮ್ಮ ಅದಕ್ಕೆ ಚಪಾತಿ ಹಾಕ್ತಿತ್ತು ಗೊಜ್ಜು ಮಾಡೋಕ್ಕೆ ಅಂತ. ಇದು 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 ಗೊಜ್ಜು ಮಾಡ್ತಿದ್ಲು ನಮ್ಮಮ್ಮ. ನಾವು ಪ್ರೀತಲ್ ಗೊಜ್ಜು ಮತ್ತೆ ಪ್ರೀತಲ್ ಪಲ್ಯ ಮಾಡಿದ್ದು ಚಪಾತಿಗೆ. ನಾವಿಲ್ಲಿ ಕುತ್ಕೊಂಡು ಹಿಂಗೆ ತುಳಿತಿದ್ವಿ. ನಾನು ಸರಿಯಾಗಿ ತುಳ್ಬಿಟ್ಟೆ ನಮ್ಗಿಂತ. ಹಿಂಗೆ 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 ಹಿಂಗೆ.
ಈಗ ನಾನು ಚಾಪ್ಸ್ ಮಾಡೋದಕ್ಕೆ ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಜಾರೊಳಗಡೆ ಹಾಕೊಂಡಿದ್ದೀನಿ. ಇವಾಗ
ರಬ್ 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 ಮಾಡ್ಕೋತಾ ಇದ್ದೀನಿ.
ಡಿಸ್ಟರ್ಬ್ ಮಾಡ್ತಿದ್ದಾನೆ ಗೈಸ್ ಇವನು, ವ್ಲಾಗ್ ಮಾಡಕ್ ಬಿಡ್ತಾ ಇಲ್ಲ.
ಇಲ್ಲ ಗೈಸ್.
ಕರ್ಣ ಫೋನ್ ಬೀಳ್ಸಿ ನನಗೆ ಗಾಯ ಮಾಡಿದ್ದಾನೆ.
ಏ, ನಂಗೂ ನೀನು ತಲೆ ಮೇಲೆ ಬಿಸಿದೆ ಅವಾಗ. ತೋರ್ಸಿ. ವಾ.
ನೋಡಿ, ಇವಾಗ ಕಾಯಿ ಫುಲ್ ಸಣ್ಣಗಾಗಿದೆ.
ನಾನು ತುಳ್ತೀನಿ ತುಳ್ತೀನಿ ತುಳ್ತೀನಿ.
No, you don't touch it Karna.
ಮತ್ತೆ ಅಂತೀನಿ.
ಇವಾಗ ಕಾಯಿ ಫುಲ್ ಸಣ್ಣಾಗಿದೆ. ಇವಾಗ ಏನೇನು ಮಸಾಲೆ ಬೇಕು ಅಂತ ಇವಾಗ ಹಾಕೊಳ್ತೀನಿ. ನಾನು ಯಾವಾಗಲೂ ಕಾಯಿ ತುರಿಯಲ್ಲ, ಹೀಗೆ ಕಟ್ ಮಾಡಿಕೊಂಡು ಫಸ್ಟ್ ಅದನ್ನ ಹೀಗೆ ಪುಡಿ ಮಾಡಿಕೊಂಡು ಆಮೇಲೆ ಬೇರೆ ಮಸಾಲೆಗಳು ಹಾಕೊಳ್ತೀನಿ.
ಪಾಪ ಈ ಥರ ಪೀಸ್
2 ಬೆಳ್ಳುಳ್ಳಿನ ಬಿಡಿಸಿ ಇವಾಗ ಹಾಕೊಳ್ತಾ ಇದ್ದೀನಿ ರುಬ್ಕೊಳ್ಳೋಕ್ಕೆ. 2 ಇಂಚಷ್ಟು ಶುಂಠಿ ಹಾಕೊಳ್ತಾ ಇದ್ದೀನಿ.
ಪಪ್ಪ, ಇದು ತಗೋ.
ಇದೇ ಸರಿ.
ಸ್ವಲ್ಪ ಹಾಕ್ತಿದ್ದೀನಿ ಕಡಲೆನ.
ಎತ್ಕತ್ತೀರಿ.
ನಾನು ಯೂಶ್ವಲಿ ಕಡಲೆ ಹಾಕಲ್ಲ, ಬಟ್ ಬೇರೆ ಏನು ಮಾಡ್ತಿಲ್ವಲ್ಲ, ಗ್ರೇವಿ ಬೇಕಲ್ಲ, ಹಾಗಾಗಿ ಕಡಲೆ ಯೂಸ್ ಮಾಡ್ತಿದ್ದೀನಿ.
ಇದು ತಗೊಳ್ಳಿ. ಇದು ತಂದಿದ್ದು.
ಜಸ್ಟ್ ನಾವು ಇವಾಗ ಬಿರಿಯಾನಿ ಏನು ಮಾಡಿದ್ದೀವಿ, ಗ್ರೇವಿ ಏನು ಬೇಡ, ಡ್ರೈ ಆಗಿ ಬೇಕು ಅಂತ ಹೇಳಿದ್ರೆ ಕಡಲೆನ ಹಾಕಲ್ಲ ನಾನು.
ಬಿಡು, ಇದೇ ಸಾಕು.
ಕಾಯಿನೂ ಸ್ವಲ್ಪ ಕಡಿಮೆನೇ ಹಾಕ್ತೀನಿ. ಇವತ್ತು ಗ್ರೇವಿ ಬೇಕಿರೋದ್ರಿಂದ ಸ್ವಲ್ಪ ಕಾಯಿ ಮತ್ತು ಕಡಲೆ ಜಾಸ್ತಿ ಯೂಸ್ ಮಾಡ್ತಾ ಇದ್ದೀನಿ.
ಪಪ್ಪ, ಸಿಪ್ಪೆ ಬೋಳ.
ಅಪ್ಪ ಮಗ ಕಚ್ಚಾಡ್ಕೊಂಡು ಕೆಲಸ ಮಾಡ್ತಿದ್ದಾರೆ, ನನಗೆ ವ್ಲಾಗ್ ಮಾಡೋಕೆ ಬಿಡ್ತಾ ಇಲ್ಲ.
ಏ,
ಇವಾಗ 2 ಚಕ್ಕೆ ಹಾಗೆ 4 ಲವಂಗ ಹಾಕ್ತಾ ಇದ್ದೀನಿ.
ಮೀನು ತಿಂದಿ ಮೀನು ಸಾಕು.
ಸ್ವಲ್ಪ ಮೆಣಸು ಹಾಕ್ತಾ ಇದ್ದೀನಿ.
ಇಲ್ಲ ಐತೆ, ಸಾಕು.
ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಬೇಕು. ಅರಿಶಿನ ಪುಡಿ ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಿದ್ದೀನಿ. ನಾವು ಚಿಕನ್ ಒಗ್ಗರಣೆಗೆ ಹಾಕಿದಾಗ ಅವಾಗಲೂ ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀವಿ. ಇವಾಗಲೂ ಸ್ವಲ್ಪ ಲೈಟಾಗಿ ಹಾಕ್ಕೊಳ್ಬೇಕು. 7ರಿಂದ 8 ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ.
ಎಷ್ಟಿಲ್ಲ ಇದಕ್ಕೆ ನೋಡ್ಬಿಡು.
ಸಾಕು, ಇಲ್ಲ ಇನ್ನು ಸ್ವಲ್ಪ ಹಾಕ್ತೀನಿ ಅಂದ್ರೆ ಅದಕ್ಕೆ ಹಾಕಿ.
ಕಬಾಬ್ ಎಷ್ಟು?
ಅವ್ರು ಇವಾಗ ಚಾಪ್ಸಿಗೆ ಮತ್ತು ಕಬಾಬಿಗೆ ಚಿಕನ್ನ ಡಿವೈಡ್ ಮಾಡ್ತಿದ್ದಾರೆ. ನೋಡಿ, ಇವಾಗ ಮಸಾಲೆಗೆ ನಾನು ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಸ್ವಲ್ಪ ಕಡಲೆ ಹಾಗೆ ಕಾಯಿ ಹಾಕೊಂಡಿದ್ದೀನಿ.
ಈಗ ತಮ್ಮ.
ಇವಾಗ ಇದನ್ನ ಗ್ರೈಂಡ್ ಮಾಡ್ಕೊಳ್ಬೇಕು. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ, ಇವಾಗ ಅದಕ್ಕೆ ಚಿಕನ್ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಚಿಕನ್ ಹಾಕೊಂಡು ಕಾಣಿಸೋದು ಬೇಡ, ಆಮೇಲೆ ತೋರಿಸ್ತೀನಿ.
ಕಾಣ್ತಾ ಚಿಕನಲ್ಲಿ.
ಇವಾಗ ಚಿಕನ್ ಹಾಕೊಂಡಿದ್ದೀನಿ. ಚಿಕನ್ ಹಾಕಿರೋದಕ್ಕೆ ಇವಾಗ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡು ಹಾಗೆ ಸ್ವಲ್ಪ ನೀರು ಸಿಂಪಡಿಸ್ಕೊಳ್ಬೇಕು ಚಿಕನ್ದು. ಇವಾಗ ಉಪ್ಪು ಮತ್ತು ಅರಿಶಿನ ಹಾಕಿದ್ದೀನಿ. ಇವಾಗ ಸ್ವಲ್ಪ ಹೀಗೆ ಬಿಡಬೇಕು, ನೀರು ಸ್ವಲ್ಪ ಚಿಕನಲ್ಲಿರುವಂಥ ನೀರು ಸ್ವಲ್ಪ ಡ್ರೈ ಆಗುತ್ತೆ. ಆಮೇಲೆ ನಾವು ಆಡಿಸ್ಕೊಂಡಿರೋಂತಹ ಮಸಾಲೆನ ಹಾಕ್ಕೊಳ್ಬೇಕು. ಇಲ್ಲಿ ಪಕ್ಕದಲ್ಲಿ ಇವಾಗ ಮೆಣಸಿನ್ಕಾಯಿ ಬೇಯಕ್ಕೆ ಇಟ್ಟಿದ್ದೀನಿ ಕಬಾಬಿಗೆ ಚಟ್ನಿ ಮಾಡೋಕ್ಕೆ. ಇವತ್ತು ಚಿಕನ್ ಚಾಪ್ಸ್ ನಮ್ಮದು, ಕಬಾಬು ಇವ್ರದ್ದು, ಇವ್ರು ಮಾಡ್ತಿದ್ದಾರೆ ಇವತ್ತು. ಇವರು ಕಬಾಬ್ನ ಇವ್ರ ಸ್ಟೈಲಲ್ಲಿ ಮಾಡ್ತಿದ್ದಾರೆ. ಎಲ್ಲ ಹೊರ್ಗಡೆ ಥಿಂಗ್ಸ್ಗಳನ್ನೇ ಹಾಕಿ ಮಾಡ್ತಿದ್ದಾರೆ. ಏನಾಗ್ತಿದ್ದೀರಾ ಫಸ್ಟ್ ಇವಾಗ?
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
1 kg ಅಷ್ಟು ಕಬಾಬ್ ಮಾಡ್ತಿರೋದು, ಹಾಗಾಗಿ 10 ರುಪೀಸ್ ಫುಲ್ ಪ್ಯಾಕ್ ಹಾಕೊಳ್ತಿದ್ದಾರೆ. ಹಾಕೊಳ್ತೀರಾ ನೆಕ್ಸ್ಟ್ ಹಾಕೊಳ್ತೀರಾ?
ಸಾಕು. ಕಬಾಬ್.
ತೇಜು ಕಬಾಬ್ ಪೌಡರ್ ಯೂಸ್ ಮಾಡ್ತಿದ್ದಾರೆ. ನಾವು ಇದಕ್ಕೆ ಯಾವುದೇ ಮಸಾಲೆಗಳನ್ನ ಹಾಕಲ್ಲ, ಹೀಗೆ ಜಸ್ಟು ಕಬಾಬ್ ಮಾಡಿಕೊಂಡು ಮಾಮೂಲಿ ಚಟ್ನಿ ಹಾಕ್ತಿರ್ತೀವಲ್ವ,
ಎರಡು ಎರಡು ಹಾಕ್ತಾ ಇದ್ದೀನಿ.
ಎರಡು ಯೂಸ್ ಮಾಡ್ತಿದ್ದಾರೆ. 1 kg ಇರೋದ್ರಿಂದ ಒಂದು ಪ್ಯಾಕ್ ಅರ್ಧ kgಗೆ, ಎರಡು ಪ್ಯಾಕ್ ಬೇಕು 1 kgಗೆ, ಅರ್ಧ kgಗೆ ಒಂದು.
ಹ್ಞೂ.
ಇವಾಗ ಚಿಕನಲ್ಲಿ ನೀರು ಸ್ವಲ್ಪ ಡ್ರೈ ಆಗಿದೆ. ಇವಾಗ ಮಸಾಲೆ ಹಾಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ಗ್ರೀನಿಶ್ ಕಾಣಿಸ್ತಿದೆ.
ಒಂದು ಮೊಟ್ಟೆ.
ಒಂದು ಮುದ್ದೆ ಹಾಕ್ತಿದ್ದಾರೆ ಇವಾಗ. ಇದೆಲ್ಲ ಬ್ಯಾಚುಲರ್ಸ್ಗಳು ಮಾಡ್ಕೊಳ್ಳೋ ಅಂತ ಈಸಿ.
ತಗೋ ಮೊಟ್ಟೆ.
ಹಾಂ, ಇವಾಗ ಮಸಾಲೆ ಹಾಕಿ ಬೇಯಕ್ಕೆ ಇಟ್ಟಿದ್ದೀನಿ ಚಾಪ್ಸ್ಗೆ. ಇವ್ರು ಇವಾಗ ಕಬಾಬ್ ಮಾಡೋಕ್ಕೆ ಫಸ್ಟು ಚಿಕನ್ನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಒಂದು ಪ್ಯಾಕ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ 2 ಕಬಾಬ್ ಪೌಡರ್ ಹಾಕಿದ್ದಾರೆ. ಮತ್ತು ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಇದನ್ನ ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲೇ ಉಪ್ಪು ಸ್ವಲ್ಪ ಜಾಸ್ತಿ ಇರುತ್ತೆ, ಹಾಗಾಗಿ ಎಕ್ಸ್ಟ್ರಾ ಉಪ್ಪನ್ನ ಹಾಕೊಳ್ಳೋಂಥ ಅಗತ್ಯ ಇರಲ್ಲ. ಒಂದು ಬೇಕಿದ್ರೆ ಮಾಡಾದ್ಮೇಲೆ ನಮಗೆ ಉಪ್ಪು ಕಡಿಮೆ ಇದೆ ಅಂತ ಅನ್ಸಿದ್ರೆ ಬೇಕಿದ್ರೆ ಆಮೇಲೆ ಆ್ಯಡ್ ಮಾಡ್ಕೊಬೋದು ಅಲ್ವಾ ಡಾಡ?
ಹ್ಞೂ.
ಎಲ್ಲ ಇವತ್ತು ಈಸಿಯಾಗಿ ಮಾಡ್ತಿದ್ದೀವಿ, ಯಾವುದು ರಿಸ್ಕ್ ತೊಗೊಳ್ಳದೆ. ಸಂಡೇ ಅಂದರೆ ನಮಗೆ ಲೇಸಿ ಡೇ.
ಏನೇನೋ ಎಕ್ಸ್ಪೆರಿಮೆಂಟ್ಸ್ ಮಾಡ್ತಿದ್ದಾರೆ, ಕವರ್ ಗಿವರ್ ಕಟ್ಟಿರ್ತಿದ್ದಾರೆ. ಕಬಾಬ್ಗೆ ಚಟ್ನಿ ಮಾಡೋಕ್ಕೆ ಇವಾಗ ನಾನು 5ರಿಂದ 6 ಮೆಣಸಿನ್ಕಾಯಿನ ಬೇಯಿಸಿಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಹಾಗೆ ಮೆಣಸು, ಜೀರಿಗೆ, ಹುಣಸೆ ಹಣ್ಣು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕಿ ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಇಷ್ಟೇ ಈಸಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಜೊತೆಗೆ ನಾವು ಸ್ವಲ್ಪ ಎಂತ ಪುದೀನನೂ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಬೋದು. ಪುದೀನ ಹಾಕೊಂಡು ತುಂಬ ಚೆನ್ನಾಗಿರುತ್ತೆ. ಇವಾಗ ಪುದೀನ ಎಲ್ಲ ಹಾಗಾಗಿ ಇಷ್ಟನ್ನೇ ಹಾಕಿ ಗ್ರೈಂಡ್ ಮಾಡ್ಕೊಳ್ತಿದ್ದೀನಿ. ಎಸ್, ಇವಾಗ ಗ್ರೈಂಡ್ ಮಾಡಿದ್ದೀನಿ ನೋಡಿ. ಈಗ ನೀಟಾಗಿ ಸಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು. ಗಮ್ ಅಂತಿದೆ.
ಚಿಕನ್ ತವಾ ಫ್ರೈ ಮಾಡೋಣ ಅಂತ ಹೇಳಿ ಒಂದು ರೊಟ್ಟಿ ಕಲ್ಲಿಗೆ ಸ್ವಲ್ಪ ಎಣ್ಣೆ ಹಾಕಿ, ನಾವು ಕಬಾಬಿಗೆ ಏನು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ವಿ ಚಿಕನ್ನು, ಅದನ್ನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ ಇವಾಗ
ಚಿಕನ್ ಇವಾಗ ಸ್ವಲ್ಪ ಬೆಂದಿದೆ. ಇವಾಗ ಅದಕ್ಕೆ ನಾನು ಕಬಾಬಿಗೆ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಆ ಚಟ್ನಿನ ಹಾಕಿ ಇನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ಇವರು ಸ್ವಲ್ಪ ಸ್ಪೈಸಿಯಾಗೇ ಮಾಡು ಅಂತ ಹೇಳಿದ್ರು, ಹಾಗಾಗಿ ಇನ್ನೂ 2 ಸ್ಪೂನಷ್ಟು ಗ್ರೀನ್ ಚಟ್ನಿನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಚಿಕನ್ ಪೂರ್ತಿಯಾಗಿ ಬೇಯೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಯಾಕೆ ಅಂತಂದರೆ ನಾವು ಇಲ್ಲಿ ಯಾವುದೇ ನೀರನ್ನ ಹಾಕಿರಲ್ಲ, ಹಾಗೆಯೇ ಎಣ್ಣೆಲೂ ಅಷ್ಟೇ ಡೀಪ್ ಫ್ರೈ ಮಾಡ್ತಿರಲ್ಲ. ಹಾಗಾಗಿ ಚಿಕನ್ ಚೆನ್ನಾಗಿ ಬೇಯೋ ತನಕನೂ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಇವಾಗ ಚೆನ್ನಾಗಿ ಬೆಂದಿದೆ. ಇವಾಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಈ ಚಳಿಗಾಲಕ್ಕಂತೂ ಈ ರೆಸಿಪಿ ತಿನ್ನೋಕ್ಕೆ ಸೂಪರಾಗಿರುತ್ತೆ. ನಾನ್ ವೆಜ್ ಲವರ್ಸ್ಗಂತೂ ಸಖತ್ ಇಷ್ಟ ಆಗುತ್ತೆ. ನೀವು ಒಂದ್ಸರಿ ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ.
ಬೆಂದಿದಲ್ವಾ? ಚೆನ್ನಾಗಿದೆ ಟೇಸ್ಟು, ಸ್ಪೈಸಿ ಆಗೈತೆ. ಕಬಾಬ್ ಅಥವಾ ಚಿಕನ್ ಏನಾದರೂ ತಂದಾಗ ಇನ್ಸ್ಟೆಂಟಾಗಿ ಮಾಡ್ಕೋಬೇಕು ಅಂತಂದಾಗ ಈಗ ಮಾಡ್ಕೊಳ್ಬೋದು ನೋಡಿ. ರೊಟ್ಟಿ ಕಲ್ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ, ಉಪ್ಪು ಸಾಂಬಾರು ಖಾರ ಏನಾದರೂ ಮನೇಲಿತ್ತು ಅಂತಂದಾಗ ಚಿಕನ್ ಹಾಕಿ ಉಪ್ಪು ಸಾಂಬಾರು ಖಾರ, ನಾವು ಇವಾಗ ಕಬಾಬ್ ಕಲಸಿಟ್ಟಿದ್ವಿ, ಅದನ್ನ ಹಾಕಿದ್ದೀವಿ. ಏನು ಕಲಿಸ್ದೆ, ಜಸ್ಟ್ ಚಿಕನ್ನ ಹಾಕಿ ಸ್ವಲ್ಪ ಉಪ್ಪು ಮತ್ತು ಉಪ್ಪು ಸಾಂಬಾರು ಖಾರ, ಉಪ್ಪು ಸಾಂಬಾರು ಖಾರ ಇಲ್ಲ ಅಂದರೆ chicken masala, red chilli powder ಅದು ಹಾಕ್ಬಿಟ್ಟು ಹಾಗೆ ಫ್ರೈ ಮಾಡಿಕೊಂಡ್ರೆ ಅದು ಕೂಡ ಚೆನ್ನಾಗಿರುತ್ತೆ. ಇಷ್ಟ ಆಯಿತಾ ನಿಮಗೆ?
ಚಿಕನ್ ಅಂದರೆ ಏನು ಮಾಡಿದ್ರು ಇಷ್ಟ ಆಗ್ತದೆ.
ಚೆನ್ನಾಗಿರ್ತೈತೆ. ಜಸ್ಟ್ ಸುಮ್ಮನೆ ಹಂಗೆ ಟ್ರೈ ಮಾಡಿದೆ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ಚೆನ್ನಾಗಿ ಬಂದಿದೆ. ಇವಾಗ ಕಬಾಬ್ನ ಫ್ರೈ ಮಾಡೋಕ್ಕೆ ಎಣ್ಣೆ ಬಿಸಿಗಿಡ್ತಿದ್ದಾರೆ. ಆಲ್ರೆಡಿ ಕಬಾಬ್ ಇದನ್ನ ಮ್ಯಾರಿನೇಟ್ ಮಾಡಿಟ್ಟಿದ್ದಾರೆ ಚಿಕನ್ನು. ಇವಾಗ ಫ್ರೈ ಮಾಡಬೇಕು.
ಇದು ತಿನ್ನು.
ನಿಜವಾಗ್ಲೂ ಸಖತ್ತಾಗಿದೆ ಇದು, ಒಂದ್ಸಲ ಟ್ರೈ ಮಾಡಿ ನೋಡಿ. ಕಬಾಬ್ ಮಾಡಾದ್ಮೇಲೆ ನಾವು ಚಿಕನ್ 65 ಮಾಡ್ತೀವಲ್ವಾ, ಅದೇ ರೀತಿ. ಆದರೆ ಅದು ನಾವು ಕಬಾಬ್ನ ಬೇಯಿಸಿಟ್ಬಿಟ್ಟು ಮಾಡಿದ್ದೀವಿ. ಇದು ಮ್ಯಾರಿನೇಟ್ ಮಾಡಿರುವಂಥ ಚಿಕನ್ನೇ ಜಸ್ಟ್ ಡೈರೆಕ್ಟಾಗಿ ತವಾಗ ಹಾಕಿ ಬೇಯಿಸಿರೋದು. ನಾನು ಹೊರಗಡೆ ಎಲ್ಲ ಕ್ಲೀನ್ ಮಾಡೋಕ್ಕೆ ಹೋಗಿದ್ದೆ. ಅಷ್ಟರಲ್ಲಿ ಇವಾಗ ಲಾಸ್ಟ
ಲಾಸ್ಟ್.
ಎಲ್ಲ ಬೇಯಿಸಿಟ್ಟಿದ್ದಾರೆ.
ಆ ಟೇಸ್ಟಿಗೆ ಪುಡಿ, ಕಲರು ಎಲ್ಲ ಹಾಕ್ತಿದ್ರು.
ಇವಾಗೆಲ್ಲ ಬ್ಯಾನ್ ಆಗಿದೆಯಲ್ಲ. ಇವ್ರು ಬೇಯಿಸೋದು ನೋಡಿದ್ರೆ ನನಗೆ ಭಯ ಆಗುತ್ತೆ, ಎಣ್ಣೆ ಚೆಲ್ಬಿಡ್ತಾರೆ ಅಂತ.
ಹ್ಞೂ.
ಚಿಕನ್ಗೂ ಚಟ್ನಿಗೂ ಕಬಾಬ್ಗೂ ಮಸ್ತ್ ಆಗೈತೆ ಕಾಂಬಿನೇಷನ್. ನೋಡಿ ಎಷ್ಟು ಡ್ರೈ ಆಗೈತೆ ಅಂತ.
ಹ್ಞೂ, ಖಾರನೇ ಬೆಸ್ಟು. ಇರಲಿ ಅಲ್ವಾ, ಡ್ರೈ ಏನು ಬೇಡ.
ಕರ್ಣಂಗೆ ಆಲ್ರೆಡಿ ಊಟ ಹಾಕೊಟ್ಟಿದ್ದೀನಿ. ಹೊರಗಡೆ ತಿಂತಾ ಫೋನ್ ನೋಡ್ತಿದ್ದಾನೆ ಕಳ್ಳ ಇವತ್ತು. ನನ್ನ ತಮ್ಮ ಬರ್ತೀನಿ ಅಂದ, ಬಟ್ ಇವಾಗ ಅಲ್ಲೇ ಊಟ ಮಾಡ್ಬಿಟ್ಟಿದ್ದೀನಿ, ನೈಟ್ ಬರ್ತೀನಿ ಅಂತ ಹೇಳ್ದ. ಹಾಗಾಗಿ ನಾವು ಅವನಿಗೋಸ್ಕರ ವೆಯ್ಟ್ ಮಾಡ್ಕೊಂಡು ಊಟ ತಿಂದಿಲ್ಲ. ಕರ್ಣಂಗೆ ಹಾಕೊಟ್ಟು ಇವಾಗ ನಾವು ಊಟ ಮಾಡಬೇಕು. ಆಲ್ರೆಡಿ ಟೈಮ್ 4:30 ಆಯಿತು. ಇವಾಗ ಊಟ ಮಾಡಿದ್ರೆ ನೈಟ್ ಊಟ ಮಾಡೋಕ್ಕಾಗಲ್ಲ. ಇಲ್ಲಿ ಇಲ್ಲಿ ಬಂದ ಬೇಗ, ಇಲ್ಲಿ ಬಂದ. ಯಾರೋನು?
ಕನ್ನಡ.
ಬಾಯ್
ಕಳ್ಸ್ಬಿಟ್ಟು ಬರೋದು. ಹೋಗಾಯ್ತು ಹೋಗಾಯ್ತು.
ಬಾಯ್ ಬಾಯ್ ಕನ್ನಡ.
ಬಾಯ್ ಮಾಡ ಮಗಿಗೆ. ಏ ಕರ್ಣ, ಕರ್ಣ ಲೋಡ್
ಬಾ, ಬರ್ತಾನೆ ಬರ್ತಾನೆ ಬಾ.
ಬಾಯ್.
ಬಾಯ್ ಅಂದ, ಬಾಯ್ ಅನ್ಲ.
ಬಾಯ್ ಮಾಡ ಮಗ.
ಬಾಯ್ ಟಾಟಾ.
ಅವಳನ್ನ ನೋಡ್ಕೊಂಡೆ, ಅವನ್ ಮಂಗ ಅವನು.
ಬಾಯ್.
ಬಾಯ್ ಮೇಘ, ಬಾಯ್.
ಕಳ್ಸ್ಬಿಟ್ಟು ಬರೋ ಕೆಳಿ ಗಂಟವ.
ಇಲ್ಲ ನಮಗೆ.
ಹೋಗ್ ಸ್ನಾನ ಮಾಡ್ಕೋರು. ಮುಖ ತಗೋ. ಆರೊಳಗೆ ಹೋದು. ಹೋಯ್ತಿಂಗ ತಗೋ. ಹಾಕೋ.
ನೆನ್ನೆ ಗೊತ್ತಾ ಗೊತ್ತಾ?
ಹಾಕೋ. ನಿಂತ್ಕಲ್ಲ ಕರೆಕ್ಟಾಗಿ. ಇಲ್ಲ.
ಸಾಕ್ಸ್ ಇಲ್ಲ ಒಂದು.
ಏ, ಇದ್ರೊಳಗವೆ, ಪುಟ್ಟಿ ಒಳಗವೆ.
ಎತ್ಕೊಡಿ ಮತ್ತೆ.
ಈಗ ನಾನು ಕರ್ಕೊಯ್ಕಿಲ್ಲ ಇಲ್ಲ.
ನೋಡಿ ಗೈಸ್, ಕರ್ಣ ಅಳ್ತಿದ್ದಾನೆ ನೋಡಿ ಗೈಸ್.
ಬುಳ್ಳ. ನಡಿ ಹೋದ. ಬೈ ಇಟ್ಕೋ, ಹೋದ ತಗೋ ತಗೋ ಹೋದ.
ಎಲ್ಲ ಬೈಲಿ ಬೈಲಿ ಕಣ. ಲೇ. ಇಟ್ಟು ಕೈಯ.
ಸಾಕು.
ಇಷ್ಟು.
ಬಿಡು.
ಇಷ್ಟು ಇಷ್ಟು ಕತ್ಕೊನಿಕೆ ಅಷ್ಟೇ ಕೈ ಬಿಡು, ಅಷ್ಟೇ ಕತ್ಕೊಲೆ.
ಬಿಡು ಅಷ್ಟೇ. ಇದನ್ನು ತೆಗ್ದಿದ್ದ ಮೇಲಾಕಿ.
ಹೋಗಿಲ್ಲ ಬಾಯ್. ಇಲ್ಲ ಬಾಯ್. ಬಾಯ್.
ಬಾಯ್ ಬಂಗಾರ.
ಕುಣಿಬೇಡ.
ಕತ್ಲೆ, ಏನು ಕಾಣಿಸ್ತಲ್ಲ. ನಮ್ಮ ಮಾವ ಬಂದಿದ್ರು ಹಬ್ಬಕ್ಕೆ ಹೇಳ್ಬಿಟ್ಟು ಹೋಗೋಕ್ಕೆ. ಹಾಗೆ ನನ್ನ ತಮ್ಮನೂ ಬಂದಿದ್ದ. ಕರ್ಣ ಅವ್ರ ಮಾವನ ಜೊತೆ ಊರಿಗೆ ಇವಾಗ ಜಸ್ಟ್ ಹೋದ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ನನ್ನ ಕಮೆಂಟ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you for watching.